ಹಾಯ್ ಎಲ್ರಿಗೂ ನಮಸ್ತೆ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋಗೆ ಬೆಲ್ ಬಟನ್ನ ಟ್ಯಾಪ್ ಮಾಡ್ಕೊಳ್ಳಿ. ಹಾಂ, ವಿಷಯ ಇವತ್ತಿನ ವಿಷಯ ಬಂದು ಎಲ್ಲರೂ ಕೇಳ್ತಾ ಇದ್ರಿ ಸರ್, ಅಭಿಮನ್ಯು ಯಾವಾಗ ಎಂಟ್ರಿ ಆಗುತ್ತೆ ಕಾಡಾನೆ ಸೆರೆ ಹಿಡಿಯೋಕೆ ಅಂತ. ಆ್ಯಕ್ಚುಲಿ ಇಷ್ಟು ದಿನ ಬೇಕಿರಲಿಲ್ಲ, ಇಷ್ಟು ದಿನದೊಳಗಡೆ ಕಾರ್ಯಾಚರಣೆ ಆಗಬೇಕಿತ್ತು. ಬಟ್ ಅಭಿಮನ್ಯುಗೂ ಸಹ ಸ್ವಲ್ಪ ಕಾಲಿಗೆ ಗಾಯ ಆಗಿದ್ದರಿಂದ ರೆಸ್ಟ್ ಕೊಟ್ಟಿದ್ದರು ಅಭಿಮನ್ಯುಗೆ. ಅಭಿಮನ್ಯು ಜೊತೆ ಇವಾಗೇನು ಹೋಗಿದ್ದು ನಾಲ್ಕು ಕಾಡಾನೆಗಳು, ಅವು ಸಹ ಹೋಗ್ತವೆ, ಡೇಟ್ ಫಿಕ್ಸ್ ಆಗಿದೆ. ಅದನ್ನೇ ಎಲ್ಲರೂ ಕೇಳ್ತಾಯಿದ್ರು ಸರ್, ಯಾವಾಗ ಅಭಿಮನ್ಯು ಹೋಗೋದು, ಯಾವಾಗ ಅಭಿಮನ್ಯು ಹೋಗೋದು ಅಂತ. ಬಟ್ ಅದು ಈಗ ಕಾಡಾನೆ ಅರ್ಜುನನ ಕೊಂದ ಜಾಗದಲ್ಲಿ ಇಲ್ಲ ಈಗ, ಅಲ್ಲಿ ಅಲ್ಲಿಂದ ಸ್ವಲ್ಪ ಎರಡು ಕಿಲೋಮೀಟ್ರ್ ದೂರದಿರೋ ಮತ್ತೆ ಬೇರೆ ಕಾಡಿಗೆ ಹೋಗಿದೆ. ಟ್ರ್ಯಾಕ್ ಮಾಡ್ತಾಯಿದ್ದಾರೆ, ಆನೆ ಎಲ್ಲಿದೆ ಅಂತ ಗೊತ್ತು. ಹಾಗೆ ಆದರೆ ಅಲ್ಲಿ ಎಲ್ಲಿ ಅಂತ ಪ್ಲೇಸ್ ಹೇಳೋ ಹೇಳಲ್ಲ ನಾನು, ಹೇಳಾಗಿಲ್ಲ. ಏನಕ್ಕೆ ಅಂದರೆ ಅಲ್ಲಿ ತುಂಬ ಜನ ಜಾಸ್ತಿ ಸೇರಿಬಿಡ್ತಾರೆ ಅಂತ ಯಾರಿಗೂ ಅದನ್ನು ಮಾಹಿತಿ ಕೊಟ್ಟಿಲ್ಲ, ಈಗ ಯಾವ ಜಾಗ ಅಂತ ಹೇಳೋಕ್ಕಾಗಲ್ಲ. ಬಟ್ ಡೇಟ್ ಫಿಕ್ಸ್ ಆಗಿದೆ. ಹೊಸ ವರ್ಷನೇ ಬರಲಿ ಅಂತ ಕಾಯ್ತಾಯಿದ್ರು. ಡಿಸೆಂಬರಲ್ಲೇ ಆಗಬೇಕಿತ್ತು. ಸ್ವಲ್ಪ ಅಭಿಮನ್ಯುಗೂ ಸ್ವಲ್ಪ ಗಾಯ ಏಟಾಗಿದ್ದರಿಂದ ಕಾಲಿಗೆ ಸ್ವಲ್ಪ ರೆಸ್ಟ್ ಇರಲಿ ಅಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಸಿದ್ರು. ಈಗ ಜನವರಿ ಮೂರನೇ ತಾರೀಕು, ಜನವರಿ ಎಂಟನೇ ತಾರೀಕು, ಜನವರಿ ಹದಿನಾರನೇ ತಾರೀಕು. ಏನಕ್ಕೆ ಈ ಥರ ಡೇಟ್ಗಳು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದಾರೆ ಅಂದರೆ, ಒಂದು ಸಲ ಅನಾಹುತ ಆದಾಗ ಸ್ವಲ್ಪ ಯೋಚನೆ ಮಾಡಬೇಕಲ್ವ, ಅದೇ ಉದ್ದೇಶಕ್ಕೆ ಒಳ್ಳೆ ದಿನಗಳನ್ನ ನೋಡಿ ಈಗ ಡೇಟ್ ಮೂರು ಡೇಟಲ್ಲಿ ಯಾವತ್ತು ಅಂತ ನನಗೂ ಸರಿ ಗೊತ್ತಿಲ್ಲ, ಹೇಳ್ತೀನಿ ಕನ್ಫರ್ಮ್ ಆದಮೇಲೆ. ಬಟ್ ಮೂರು ಡೇಟ್ ಇದೆ, ಈ ಮೂರು ಡೇಟಲ್ಲಿ ಯಾವಾಗ ಬೇಕಿದ್ದರೂ ಹೋಗ್ಬೋದು. ಹಿಡಿತಾರೆ, ಆ ಕಾಡಾನೆ ಸೆರೆ ಹಿಡ್ಕೊಂಡು ಬರ್ತಾರೆ, ನಿಮಗೆ ಹೇಳ್ತೀನಿ. ಸಾಧ್ಯವಾದರೆ ನಾನು ಕೂಡ ಹೋಗ್ತೀನಿ. ಅಭಿಮನ್ಯುಗೆ ಒಳ್ಳೆಯದಾಗಲಿ. ಅಭಿಮನ್ಯು ಜೊತೆ ಹೋಗ್ತಿರೋಂಥ ಎಲ್ರಿಗೂ ಹಾಗೂ ಆ ನಾಲ್ಕು ನಮ್ಮ ಸಾಕಾನೆಗಳಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ವಿಷಯನ ತಿಳಿಸಿದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಿ ಸರ್, ಅಭಿಮನ್ಯು ಯಾವಾಗ ಹೋಗ್ತಾನೆ, ಯಾವಾಗ ಹೋಗ್ತಾನೆ ಹಿಡಿಯೋಕ್ಕೆ ಕಾಡಾನೆ ಅಂತ. ಈ ಮೂರು ಡೇಟಲ್ಲಿ ಯಾವಾಗಾದರೂ ಹೋಗ್ಬೋದು. ಹೊಸ ವರ್ಷ ಒಳ್ಳೆ ದಿನಗಳು ಬರುತ್ತೆ, ಒಳ್ಳೆಯದಾಗಲಿ. ನಿಮ್ಮ ಪ್ರೀತಿ ಅಭಿಮನ್ಯು ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ನೋಡ್ತಿರೋರು ಲೈಕ್ ಮಾಡಿ, ವಿಡಿಯೋಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹಲವಾರು ವಿಷಯಗಳನ್ನ ನಾನು ಮಾಹಿತಿ ಪಡ್ಕೊಂಡು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಬಾಯ್.